ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನೀನೇ ಎಲ್ಲ, ನೀನಿರದೆ ಬಾಳೇ ಇಲ್ಲ ಅನ್ನೋದು ಪ್ರೇಮ ಅಲ್ಲ, ಮರಗಳನ್ನ ಸುತ್ತೋದಲ್ಲ, ಕವನಗಳ ಗೀಚೋದಲ್ಲ, ನೆತ್ತರಲ್ಲಿ ಬರೆಯೋದಲ್ಲ, ವಿಷವನ್ನು ಕುಡಿಯೋದಲ್ಲ, ಮೌನವೇನೇ ಧ್ಯಾನವೇ ಪ್ರೇಮ ಎಂಬ ಉಪೇಂದ್ರ ಅವರು ಬರೆದಿರುವ ಈ ಅದ್ಭುತ ಸಾಲುಗಳು ಅದೆಷ್ಟು ಅರ್ಥಪೂರ್ಣವಾಗಿದೆ ಅಲ್ವೇ? ಪ್ರೀತಿ ಪ್ರೇಮಗಿರುವ ಅದ್ಭುತ ಅನುಭೂತಿಯೇ ಅಂಥದ್ದು. ನಮ್ಮ ಜೀವನದಲ್ಲಿ ನಾವು ಪ್ರೀತಿಸಿರುವ ವ್ಯಕ್ತಿಯನ್ನ ಮರೆಯಲು ಸಾಧ್ಯವೇ ಇಲ್ಲ. ಪ್ರೀತಿಯಿಂದ ಯಾರನ್ನ ಬೇಕಾದರೂ ಗೆಲ್ಲಬಹುದು. ಪ್ರೀತಿಗೆ ಅಂಥದ್ದೊಂದು ದಿವ್ಯ ಶಕ್ತಿ ಇದೆ. ನಮ್ಮಲ್ಲಿ ಹಲವರು, ಅದು ಹುಡುಗಿಯೇ ಆಗಿರ್ಲಿ ಹುಡುಗನೇ ಆಗಿರ್ಲಿ, ಹೇಗೆಂದ್ರೆ ಕಾಲೇಜ್ನಲ್ಲಾಗ್ಲಿ ಆಫೀಸ್ನಲ್ಲಾಗ್ಲಿ ಯಾರನ್ನಾದರೂ ಅತಿಯಾಗಿ ಇಷ್ಟಪಡುತ್ತಿರುತ್ತಾರೆ. ಆದರೂ ಅವರಿಗೆ ಹೇಳಲು ಭಯಪಡುತ್ತಾರೆ. ಹೇಳಿದ್ರೆ ಎಲ್ಲಿ ಅವರು ನಿರಾಕರಿಸುತ್ತಾರೋ ಅಥವಾ ಈಗಿರುವ ಸ್ನೇಹವು ಕೊನೆಗೊಳ್ಳುತ್ತೋ ಎಂಬ ಭಯ ಅವರನ್ನ ಬಹುವಾಗಿ ಕಾಡುತ್ತಲೇ ಇರುತ್ತೆ. ಆದರೆ ಹಲವು ವರ್ಷಗಳ ನಂತರ ನೀವು ಪ್ರೀತಿಸಿದ ಆ ವ್ಯಕ್ತಿಗೂ ನಿಮ್ಮ ಮೇಲೆ ಪ್ರೀತಿ ಇತ್ತು ಎಂಬುದು ತಿಳಿಯುತ್ತೆ. ಅಷ್ಟರಲ್ಲಾಗ್ಲೇ ಸಮಯ ಮಿಂಚಿ ಹೋಗಿರುತ್ತೆ. ಇಲ್ಲಿ ವಿಷಯ ಏನಂದ್ರೆ, ನಮ್ಮನ್ನ ಯಾರಾದರೂ ಇಷ್ಟಪಡುತ್ತಿದ್ರೆ, ಪ್ರೀತಿಸ್ತಾ ಇದ್ರೆ ಅವರು ಕೆಲವು ಸೂಚನೆಗಳನ್ನ ನೀಡ್ತಾರೆ. ಅವುಗಳನ್ನ ಗಮನಿಸುವ ಸೂಕ್ಷ್ಮತೆ ನಮಗಿರ್ಬೇಕಷ್ಟೇ. ನಾವೇ ಒಬ್ಬರನ್ನ ಪ್ರೀತಿಸ್ತಾ ಇದ್ರೆ ಅವರ ಮುಂದೆ ಮಾತನಾಡುವ ರೀತಿಯೇ ಬೇರೆ ಆಗುತ್ತೆ. ಒಂದು ಸಹಜವಾದ ನಾಚಿಕೆ, ಸಂಕೋಚ ನಮ್ಮಲ್ಲಿರುತ್ತೆ. ಮಾತನಾಡಲು ಸಾಕಷ್ಟಿದ್ದರೂ ಏನು ಮಾತನಾಡೋದೇ ಇಲ್ಲ. ನಮ್ಮ ಹಾವ ಭಾವ ಆ ವ್ಯಕ್ತಿಯೊಡನೆ ಭಿನ್ನವಾಗಿಯೇ ಇರುತ್ತೆ. ಎಂದಾದರೂ ನಿಮಗೆ ಇಂತಹ ಅನುಭವ ಆಗಿದ್ಯಾ? ಸೈಕಾಲಜಿ ಪ್ರಕಾರ ನಮ್ಮನ್ನ ಯಾರಾದರೂ ಪ್ರೀತಿಸ್ತಾ ಇದ್ರೆ ಅವರ ಬಾಡಿ ಲ್ಯಾಂಗ್ವೇಜ್, ಅವರ ವರ್ತನೆಯಿಂದಲೇ ಅದು ನಮಗೆ ತಿಳಿಯುತ್ತೆ. ಅವರ ಸ್ವಭಾವದಲ್ಲಿನ ಕೆಲ ಸೂಚನೆಗಳಿಂದ ನಾವು ನಮ್ಮ ಮೇಲೆ ಅವರಿಗೆ ಪ್ರೀತಿ ಇರುವ ವಿಷಯ ತಿಳಿಯಬಹುದು. ಅಂತಹ ಏಳು ಸೂಚನೆಗಳನ್ನ ಇಂದಿನ ಈ ವಿಡಿಯೋದಲ್ಲಿ ತಿಳಿಸುತ್ತಿದ್ದೇವೆ. ಬನ್ನಿ ವೀಕ್ಷಕರೇ, ತಡ ಮಾಡದೆ ವಿಡಿಯೋವನ್ನ ಪ್ರಾರಂಭಿಸೋಣ. ಮೊದಲನೆಯ ಸೂಚನೆ ಪ್ರೊಕ್ಸಿಮಿಟಿ, ಅಂದ್ರೆ ಸಾಮೀಪ್ಯ. ನಿಮ್ಮನ್ನು ಯಾರಾದರೂ ಪ್ರೀತಿಸ್ತಾ ಇದ್ರೆ ಅವರು ನಿಮ್ಮ ಸಾಮೀಪ್ಯವನ್ನ ಬಯಸ್ತಾರೆ. ನಿಮ್ಮೊಡನೆ ದೀರ್ಘಕಾಲ ಇರಲು ಬಯಸುತ್ತಾರೆ. ನಿಮ್ಮ ಸಮೀಪದಲ್ಲಿ ಕೂರಲು, ನಿಲ್ಲಲು ಇಷ್ಟಪಡ್ತಾರೆ. ಸೈಕಲಾಜಿಸ್ಟ್ಗಳ ಪ್ರಕಾರ ಆಕರ್ಷಣೆಯ ಪ್ರಮುಖ ಸೂಚನೆ ಈ ಪ್ರಾಕ್ಸಿಮಿಟಿ. ಆ ವ್ಯಕ್ತಿ ನಿಮ್ಮೆಡೆ ಆಕರ್ಷಿತರಾಗುತ್ತಿದ್ದಾರೆ ಎಂದು ಈ ಸೂಚನೆ ತಿಳಿಸುತ್ತೆ. ಇದನ್ನ ಫಿಸಿಕಲ್ ಕ್ಲೋಸ್ನೆಸ್ ಅಂತ ಹೇಳ್ತಾರೆ. ಇದು ಒಂದು ಸಹಜವಾದ ಹ್ಯೂಮನ್ ನೇಚರ್ ಅಥವಾ ಮಾನವ ಸಹಜ ಗುಣ. ನಮಗೆ ಇಷ್ಟ ಆಗದವರ ಸಾಮೀಪ್ಯ ನಮಗ್ ಬೇಡ ಅಂತ ಅನ್ಸುತ್ತೆ. ನಮಗಿಷ್ಟ ಇರುವವರ ಜೊತೆ ನಡೆಯೋದು, ಕೂರೋದು, ಮಾತನಾಡೋದು ಇಷ್ಟವಾಗುತ್ತೆ. ಹೀಗೆ ನಿಮ್ಮ ಸಾಮೀಪ್ಯ ಬಯಸೋರು ನಿಮ್ಮ ಸುತ್ತಮುತ್ತ ಇದ್ರೆ ನೋ ಡೌಟ್ ಅವರು ನಿಮ್ಮನ್ನ ಇಷ್ಟಪಡ್ತಾ ಇದ್ದಾರೆ ಅಂತಲೇ ಅರ್ಥ.
ಎರಡನೇ ಸೂಚನೆ, ನೆಪ ಹುಡುಕುತ್ತಾ ಮಾತನಾಡಲು ಬಯಸುವುದು. ಇಷ್ಟ ಇರುವವರ ಬಳಿ ಮಾತನಾಡುವಾಗ ಆ ಟಾಪಿಕ್ ಮುಗಿಯದೇ ಇರಲಿ ಅಂತ ಅನ್ಸುತ್ತೆ. ಆ ಟಾಪಿಕ್ ನಿಮಗೆ ಇಷ್ಟವಿಲ್ಲದಿದ್ರೂ ಕೂಡ ಆ ಸಂಭಾಷಣೆಯನ್ನ ಮುಂದುವರಿಸಲು ಬಯಸುತ್ತೀರಿ. ಯಾಕಂದ್ರೆ ಆ ಟಾಪಿಕ್ ಇಷ್ಟ ಇಲ್ಲದಿದ್ರೂ ಆ ವ್ಯಕ್ತಿಯೊಂದಿನ ಮಾತುಕತೆ ಇಷ್ಟ ಇರೋದ್ರಿಂದ ಈ ಸಂಭಾಷಣೆ ಹೀಗೆ ಮುಂದುವರಿಯಲಿ ಎಂದು ಮನಸ್ಸು ಬಯಸುತ್ತೆ. ಮಾತನಾಡಲು ಏನೂ ಇಲ್ಲದಿದ್ದರೂ ಏನೋ ಒಂದು ಕುಂಟು ನೆಪ ಹುಡುಕುತ್ತಾ ಮಾತನಾಡಲು ಬಯಸುತ್ತೇವೆ. ಇದೇ ತರಹವೇ ನಮ್ಮನ್ನ ಇಷ್ಟಪಡುವವರು ಬಯಸೋದು. ನಿಮ್ಮೊಡನೆ ಯಾರಾದರೂ ನೆಪ ಹುಡುಕಿ ಮಾತನಾಡಲು ಯತ್ನಿಸುತ್ತಿದ್ದರೆ ಅವರು ನಿಮ್ಮನ್ನ ಇಷ್ಟಪಡುತ್ತಿದ್ದಾರೆ ಅಂತಲೇ ಅರ್ಥ. ಇದನ್ನ non verbal sign of love ಅಂದ್ರೆ ಪ್ರೀತಿಯ ಅಮೌಖಿಕ ಲಕ್ಷಣ ಅಂತಲೇ ಸೈಕಲಾಜಿಸ್ಟ್ಗಳು ಬಣ್ಣಿಸಿದ್ದಾರೆ. ನೀವು ಮಾತನಾಡೋದನ್ನ ನಿಲ್ಲಿಸಿದ್ರು ಆ ವ್ಯಕ್ತಿ ವಿಧ ವಿಧವಾದ ಪ್ರಶ್ನೆಗಳನ್ನ ಕೇಳುತ್ತಾ ನಿಮ್ಮ ಬಗ್ಗೆ ತಿಳಿದುಕೊಳ್ಳುವ ಪ್ರಯತ್ನ ಮಾಡ್ತಾರೆ. ನಿಮ್ಮ ಮೌನವನ್ನ ಚದುರಿಸಿ ಮಾತನಾಡಲು ಪ್ರಯತ್ನ ಪಡ್ತಾರೆ. ಮೂರನೇ ಸೂಚನೆ, ಡ್ಯೂಷೇನ್ ಸ್ಮೈಲ್. ನಿಮ್ಮನ್ನ ಇಷ್ಟಪಡುವವರು ನಿಮ್ಮೊಡನೆ ನಿರಂತರವಾಗಿ ಐ ಕಾಂಟ್ಯಾಕ್ಟ್ ಮಾಡುತ್ತಾ ಮುಖದಲ್ಲಿ ಒಂದು ಮಂದಹಾಸವನ್ನ ಹೊಂದಿರ್ತಾರೆ. ಈ ಮಂದಹಾಸ ದೀರ್ಘಕಾಲದವರೆಗೂ ಇರುತ್ತೆ ಹಾಗೂ ಸಹಜವಾಗಿಯೂ ಇರುತ್ತೆ. ಇದನ್ನೇ ಇಂಗ್ಲಿಷ್ನಲ್ಲಿ ಡ್ಯೂಶೇನ್ ಸ್ಮೈಲ್ ಅಂತ ಕರೀತಾರೆ. ಸ್ಮೈಲ್ ಅಂದ್ರೆ ಯಾರನ್ನಾದರೂ ಕಂಡಾಗ ಔಪಚಾರಿಕವಾಗಿ ಮುಖದಲ್ಲಿ ಒಂದು ಸಣ್ಣ ಮಂದಹಾಸ ತೋರಿಸಿ ಸುಮ್ಮನಾಗೋದು. ಅದೇ ನಿಮ್ಮನ್ನ ಕಂಡಾಗ ಯಾರಾದರೂ ಒಂದು ಸುದೀರ್ಘ ಮಂದಹಾಸದಿಂದ ನೋಡುತ್ತಲೇ ಇದ್ರೆ ಅವರು ನಿಮ್ಮನ್ನ ಇಷ್ಟಪಡುತ್ತಿದ್ದಾರೆ ಎಂದೇ ಅರ್ಥ. ಬಲವಂತವಲ್ಲದ ಒಂದು ನ್ಯಾಚುರಲ್ ಸ್ಮೈಲ್. ಆ ಸ್ಮೈಲ್ ಅನ್ನ ಕಂಡ್ರೆ ನಿಮಗೂ ಮನಸ್ಸಿನಿಂದ ಒಂದು ಸಂತೋಷ ಹುಟ್ಟುತ್ತೆ. ಗಮನಿಸಿ ನೋಡಿ. ನಾಲ್ಕನೇ ಸೂಚನೆ, ನರ್ವಸ್ನೆಸ್. ಅಡಾಪ್ಟಿವ್ ಹ್ಯೂಮನ್ ಬಿಹೇವಿಯರ್ ಮತ್ತು ಸೈಕಾಲಜಿಯ ಪ್ರಕಾರ ನರ್ವಸ್ನೆಸ್ಗೂ ಪ್ರೀತಿಗೂ ಒಂದು ಅವಿನಾಭಾವ ಸಂಬಂಧ ಇದೆ. ನರ್ವಸ್ನೆಸ್ ಅಂದ್ರೆ ಹೆದರಿಕೆ. ಪ್ರೀತಿಸಿದ, ಪ್ರೀತಿಸುತ್ತಿರುವ ಎಲ್ಲರಿಗೂ ಈ ಅನುಭವ ಆಗೇ ಇರುತ್ತೆ. ನಾವು ಪ್ರೀತಿಸುತ್ತಿರುವ ವ್ಯಕ್ತಿ ನಮ್ಮ ಮುಂದೆ ಬಂದಾಗ ಉಂಟಾಗುವ ಒಂದು ಕಂಪನ ಇದೆಯಲ್ಲ, ಅದು ಖಂಡಿತ ಅನುಭವಿಸಿದವರಿಗೆ ಮಾತ್ರ ಗೊತ್ತು. ಒಂದು ಚಿಕ್ಕ ಭಯ, ಹೆದರಿಕೆ, ಸುತ್ತಲಿನ ಎಲ್ಲವೂ ಕಾಣದಾಗಿ ಬರೀ ಆ ವ್ಯಕ್ತಿ ಮಾತ್ರವೇ ಕಣ್ಣ ಮುಂದೆ ಬರ್ತಾರೆ. ಇನ್ನು ಹುಡುಗಿಯರಿಗೆ ನಾವು ಪ್ರೀತಿಸುತ್ತಿರುವ ವ್ಯಕ್ತಿ ತಮ್ಮ ಕಣ್ಣ ಮುಂದೆ ಬಂದ್ರೆ ಸಂಕೋಚ, ನಾಚಿಕೆ ತುಂಬಿ ಮುಖ ಕೆಂಪಾಗುತ್ತೆ. ಹೀಗಾಗಲು ಕಾರಣ ಏನಂದ್ರೆ, ಸೈನ್ಸಿನ ಪ್ರಕಾರ ನಾವು ಪ್ರೀತಿಸುತ್ತಿರುವ ವ್ಯಕ್ತಿ ನಮ್ಮ ಮುಂದೆ ಬಂದಾಗ ನಮ್ಮ ದೇಹದಲ್ಲಿ ಒಂದು ಎಮೋಷನ್ ಉಂಟಾಗುತ್ತದೆ. ಎಡ್ರೆನಲಿನ್ ಎಂಬ ಹಾರ್ಮೋನ್ ಹೆಚ್ಚಾಗಿ ಉತ್ಪತ್ತಿಯಾಗುತ್ತೆ, ರಕ್ತ ಸಂಚಾರ ಹೆಚ್ಚುತ್ತೆ. ಈ ಹಾರ್ಮೋನ್ನಿಂದಲೇ ನಮ್ಮಲ್ಲಿ ಆ ಭಯ, ಹೆದರಿಕೆ, ಸಂಕೋಚ ಹುಟ್ಟೋದು. ಕೆಲ ಹುಡುಗರನ್ನ ಗಮನಿಸಿ, ಎಲ್ಲರ ಮುಂದೆಯೂ ಹುಲಿಯಾಗಿದ್ದರೂ ತಾವು ಪ್ರೀತಿಸುವ ಹುಡುಗಿ ಎದುರು ಬಂದ ಕೂಡಲೇ ಇಲಿಯಂತಾಗುತ್ತಾರೆ. ಮಾತು ಹೊರಡದೆ ಭಯ, ಹೆದರಿಕೆ, ಸಂಕೋಚ ಎಲ್ಲವೂ ಅವರಲ್ಲಿರುತ್ತೆ. ಇನ್ನು ನಿಮ್ಮನ್ನ ಇಷ್ಟಪಡುವ ವ್ಯಕ್ತಿ ನೀವು ಬಂದಾಗ ನಿಮ್ಮನ್ನ ನೋಡಿ ನಾಚೋದು, ಹೆದರೋದು, ಭಯಪಡೋದು, ಒಟ್ಟಾರೆಯಾಗಿ ಹೇಳೋದಾದ್ರೆ ತಮ್ಮ ಭಾವನೆಗಳನ್ನ ನಿಮ್ಮ ಮುಂದೆ ಹಿಡಿದಿಡದೆ ವ್ಯಕ್ತಪಡಿಸಿದ್ರೆ ಖಂಡಿತ ಅವರು ನಿಮ್ಮನ್ನ ಇಷ್ಟಪಡುತ್ತಿದ್ದಾರೆ ಎಂದೇ ಅರ್ಥ. ಐದನೇ ಸೂಚನೆ, ಕ್ಯೂರಿಯಾಸಿಟಿ ಅಂದ್ರೆ ಕುತೂಹಲ.
ದಿನನಿತ್ಯದ ಜೀವನದಲ್ಲಿ ಅನೇಕ ಜನರನ್ನ ಭೇಟಿಯಾಗುತ್ತೇವೆ, ಮಾತನಾಡುತ್ತೇವೆ. ಅವರಲ್ಲಿ ಅನೇಕರಿಗೆ ನಾವು ಮಾತನಾಡಿರೋದು ನೆನಪಿರೋದಿಲ್ಲ, ಇನ್ನು ಕೆಲವರಿಗೆ ನಾವೇ ನೆನಪಿರೋದಿಲ್ಲ. ಆದರೆ ನಮ್ಮನ್ನ ಪ್ರೀತಿಸುವವರೊಡನೆ ನಾವು ಆಡಿರುವ ಮಾತುಗಳು ಸದಾ ನೆನಪಿನಲ್ಲಿರುತ್ತೆ. ನಮ್ಮ ಬಗ್ಗೆ ನಾವು ತಿಳಿಸಿರುವ ಸಣ್ಣ ಸಣ್ಣ ಮಾಹಿತಿಯನ್ನು ಕೂಡ ಅವರು ನೆನಪಿನಲ್ಲಿಡುತ್ತಾರೆ. ಯಾಕಂದ್ರೆ ನಮ್ಮನ್ನ ಇಷ್ಟಪಡುವವರಿಗೆ ನಮ್ಮ ಬಗ್ಗೆ ಹೆಚ್ಚು ತಿಳಿಯುವ ಕುತೂಹಲವಿರುತ್ತೆ. ನಮಗೇನು ಇಷ್ಟ, ನಮಗೇನು ಹಿಡಿಸಲ್ಲ, ಬಣ್ಣ, ರುಚಿ, ಸಿನಿಮಾ, ಪುಸ್ತಕ, ಹೀಗೆ ಅನೇಕ ರೀತಿಯ ವಿಷಯಗಳನ್ನ ನಮ್ಮ ಮಾತುಗಳಿಂದ ತಿಳಿಯಲು ಬಯಸುತ್ತಾರೆ. ನಾವು ಹೇಳಿದ್ದನ್ನ ನೆನಪು ಇಟ್ಕೊಂಡಿರ್ತಾರೆ. ನಮ್ಮ ಬ್ರೈನ್ ಯಾರನ್ನ ಹೆಚ್ಚು ಬಯಸುತ್ತೋ ಅವರ ಎಲ್ಲ ಡೀಟೇಲ್ಸ್ ಅನ್ನ ನೆನಪಿಟ್ಟುಕೊಂಡಿರುತ್ತೆ. ಹೀಗೆ ನಿಮ್ಮ ಅಭಿರುಚಿಯ ಬಗ್ಗೆ ಹೆಚ್ಚು ಕುತೂಹಲ ಇಟ್ಟುಕೊಂಡಿರುವ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಇದ್ದರೆ ಅವರಿಗೆ ನಿಮ್ಮ ಮೇಲೆ ಇಷ್ಟ ಇದೆ ಎಂದೇ ಅರ್ಥ. ಆರನೇ ಸೂಚನೆ, ಕಾಂಪ್ಲಿಮೆಂಟ್ ಅಥವಾ ಹೊಗಳಿಕೆ. ಸ್ನೇಹಿತರು ಸ್ನೇಹಿತರಿಗೆ ಪ್ರಶಂಸಿಸೋದು, ಕುಗ್ಗಿದಾಗ ಮೇಲೆತ್ತಲು ಸಹಾಯ ಮಾಡೋದು ಕಾಮನ್. ಸ್ನೇಹಿತರ ಹೊರತಾಗಿ ಯಾರಾದರೂ ನಿಮ್ಮನ್ನ ಸಣ್ಣ ಸಣ್ಣ ವಿಷಯಕ್ಕೂ ಪ್ರಶಂಸಿಸುತ್ತಿದ್ದರೆ ಅದರರ್ಥ ಅವರಿಗೆ ನಿಮ್ಮ ಮೇಲೆ ಇಷ್ಟ ಇದೆ ಎಂದೇ ಅರ್ಥ. ಈ ಸ್ವಭಾವ ಹೆಚ್ಚಾಗಿ ಕಾಣಸಿಗೋದು ಹುಡುಗರಲ್ಲಿ. ಹುಡುಗರು ಹೊಗಳೋದ್ರಲ್ಲಿ ಎತ್ತಿದ ಕೈ. ಹುಡುಗರು ತಾವು ಇಷ್ಟಪಡುವ ಹುಡುಗಿಯು ಹೇಗಿದ್ರೂ ಹೊಗಳ್ತಾರೆ. ಹಳೆಯ ಬಟ್ಟೆ ಧರಿಸಿದ್ರೂ ಚೆನ್ನಾಗಿದೆ ಎಂದೇ ಹೇಳುತ್ತಾರೆ. ಆಕೆಯ ಹೇರ್ ಸ್ಟೈಲ್ ಸಾಧಾರಣವಾಗಿದ್ದರೂ ಅದನ್ನ ಇಷ್ಟಪಟ್ಟು ಹೊಗಳ್ತಾರೆ. ಯಾಕಂದ್ರೆ ತಾವು ಪ್ರೀತಿಸುತ್ತಿರುವ ಹುಡುಗಿಯು ಹೇಗಿದ್ರೂ ಅದವರಿಗೆ ಇಷ್ಟವಾಗುತ್ತೆ. ಕೆಲ ಹುಡುಗಿಯರು ಅಷ್ಟೇ ತಾವು ಇಷ್ಟಪಡುತ್ತಿರುವ ಹುಡುಗನನ್ನ ಅತಿಯಾಗಿ ಹೊಗಳ್ತಾರೆ. ಧರಿಸಿರುವ ಬಟ್ಟೆ, ಹೇರ್ ಸ್ಟೈಲ್, ಶೂ ಇನ್ನಿತರೆ ವಸ್ತುಗಳು ಸಾಧಾರಣವಾಗಿದ್ದರೂ ಅದನ್ನ ಇಷ್ಟಪಟ್ಟು ಹೊಗಳುತ್ತಾರೆ, ಚೆನ್ನಾಗಿದೆ ಅಂತ ಹೇಳ್ತಾರೆ. ಹೀಗೆ ನಿಮ್ಮ ಜೀವನದಲ್ಲೂ ಯಾರಾದರೂ ನಿಮ್ಮನ್ನ ಹೊಗಳುತ್ತಿದ್ದರೆ ಅವರು ನಿಮ್ಮನ್ನ ಇಷ್ಟಪಡುತ್ತಿದ್ದಾರೆ ಎಂದೇ ಅರ್ಥ. ಏಳನೇ ಸೂಚನೆ, ಟೈಮ್ ಅಂದ್ರೆ ಸಮಯ. ಜೀವನದಲ್ಲಿ ಅತಿ ಮುಖ್ಯವಾದದ್ದು ಟೈಮ್. ಯಾರಿಗಾದರೂ ಬೆಲೆ ಬಾಳುವ ಗಿಫ್ಟ್ ನೀಡಬೇಕೆಂದು ತೀರ್ಮಾನಿಸಿದರೆ ನಿಮ್ಮ ಟೈಮನ್ನ ನೀಡಿ. ಅದಕ್ಕಿಂತ ಬೆಲೆ ಬಾಳುವ ಗಿಫ್ಟ್ ಬೇರೆ ಯಾವುದೂ ಇಲ್ಲ. ಇದೆಷ್ಟು ಸತ್ಯ ಅಲ್ಲವೇ? ಅವನು ಅಥವಾ ಅವಳು ನನಗೆ ಸರಿಯಾಗಿ ಟೈಮ್ ಕೊಡುತ್ತಿಲ್ಲ ಎಂದೇ ಅನೇಕ ಸಂಬಂಧಗಳು ಮುರಿದು ಬಿದ್ದ ಉದಾಹರಣೆಗಳು ನಮ್ಮ ಮುಂದಿವೆ. ಎಲ್ಲಾ ಸಂಬಂಧಗಳಲ್ಲೂ ಟೈಮ್ ಪ್ರಮುಖ ಪಾತ್ರ ವಹಿಸುತ್ತದೆ. ನಾವು ಹೇಗೆ ನಾವು ಪ್ರೀತಿಸುವವರೊಡನೆ ಹೆಚ್ಚು ಸಮಯ ಕಳೆಯಲು ಬಯಸುತ್ತೇವೋ ಹಾಗೆಯೇ ನಮ್ಮನ್ನ ಪ್ರೀತಿಸುವವರು ಸಹ ನಮ್ಮೊಡನೆ ಹೆಚ್ಚು ಸಮಯ ಕಳೆಯಲು ಇಚ್ಛಿಸ್ತಾರೆ. ಯಾರು ಅತ್ಯಂತ ಬ್ಯುಸಿ ಇರೋದಿಲ್ಲ ಅವರು ಯಾವುದಕ್ಕೆ ಪ್ರಾಶಸ್ತ್ಯ ನೀಡುತ್ತಾರೋ ಅದಕ್ಕಾಗಿ ಅವರ ಬಳಿ ಖಂಡಿತ ಸಮಯ ಇದ್ದೇ ಇರುತ್ತೆ. ಈ ಮಾತು ಅದೆಷ್ಟು ಸತ್ಯ ಅಲ್ಲವೇ? ಇದೇ ಪ್ರೀತಿಯ ಪ್ರಮುಖ ಸೂಚನೆ. ನಿಮ್ಮನ್ನ ಪ್ರೀತಿಸುವವರು, ಇಷ್ಟಪಡುವವರು ನಿಮಗೋಸ್ಕರ ಹೆಚ್ಚು ಸಮಯ ಮೀಸಲಿಡ್ತಾರೆ. ಅದೆಷ್ಟೇ ಪ್ರಮುಖ ಮೀಟಿಂಗ್ ಇರಲಿ, ಮತ್ತೊಂದಿರಲಿ, ಅದನ್ನೆಲ್ಲ ಮುಂದೂಡಿ ನಿಮ್ಮೊಡನಿರಲು ಬಯಸ್ತಾರೆ. ನಿಮ್ಮ ಒಂದು ಫೋನ್ ಕರೆಗೆ ಕಾಯ್ತಾ ಇರ್ತಾರೆ. ನಿಮ್ಮೊಡನೆ ಮಾತನಾಡಲು, ನಿಮ್ಮೊಡನೆ ಕಾಲ ಕಳೆಯಲು ಎಂತಹ ರಿಸ್ಕ್ಗೂ ಸಿದ್ಧರಾಗಿರ್ತಾರೆ. ಇಂತಹ ವ್ಯಕ್ತಿಗಳನ್ನ ಎಂದಿಗೂ ಕಳೆದುಕೊಳ್ಳಬೇಡಿ. ಯಾಕಂದ್ರೆ ಅವರು ನಿಮ್ಮನ್ನ ಹೆಚ್ಚು ಇಷ್ಟಪಡ್ತಿದ್ದಾರೆ ಎಂದೇ ಅರ್ಥ.
ಇಷ್ಟ ಈ ಪದ ಸ್ನೇಹಕ್ಕೂ ಅನ್ವಯಿಸುತ್ತೆ, ಪ್ರೇಮ ಪ್ರೀತಿಗೂ ಅನ್ವಯಿಸುತ್ತೆ. ಸಂಬಂಧ ಯಾವುದೇ ಇರಲಿ, ಇಷ್ಟಪಡುವ ವ್ಯಕ್ತಿಯನ್ನ ಎಂದಿಗೂ ಕಳೆದುಕೊಳ್ಳಬೇಡಿ. ನಿಮ್ಮನ್ನ ಯಾರು ಇಷ್ಟಪಡುತ್ತಿದ್ದಾರೆ ಎಂದು ತಿಳಿಯಲು ಮೇಲೆ ಸೂಚಿಸಿದ ಸೂಚನೆಗಳು ಸಹಾಯ ಮಾಡುತ್ತವೆ. ಸೂಕ್ಷ್ಮವಾಗಿ ಗಮನಿಸಿ. ಈ ಮೇಲಿನ ಸೂಚನೆಗಳಲ್ಲಿ ಯಾವ ಸೂಚನೆಗಳು ನಿಮ್ಮ ಬದುಕಿನಲ್ಲೂ ಕೂಡ ಬಂದಿದೆ? ಕಾಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.